ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ಶಿವಾನಂದ ಕುಗ್ವೆ ಅವರ ನಾಯಕತ್ವದಲ್ಲಿ ಒಂದು ಅಧ್ಯಯನ ಶಿಬಿರಕ್ಕಾಗಿ ಗುಲ್ಬರ್ಗಕ್ಕೆ ಆಗಮಿಸಿದೆ. ಈ ಸಂದರ್ಭದಲ್ಲಿ ಗುಲ್ಬರ್ಗಕ್ಕೆ ಬಂದಾಗ ಬುದ್ಧನ ಒಂದು ಸ್ಥಳವನ್ನು ಸ್ಥಳಕ್ಕೆ ಬಾರದೆ ಹೋದರೆ ಅದು ತಪ್ಪಾದೀತು ಎನ್ನುವ, ತಪ್ಪಾಗೇ ಆಗತ್ತೆ ಎನ್ನುವ ಕಾರಣಕ್ಕಾಗಿ ಮತ್ತು ನಮಗೂ ಕೂಡ ಹಂಬಲ ಇತ್ತು. ನಾವು ಅವು ಎಲ್ಲರೂ ಎಲ್ಲರೂ ಸೇರಿ ಇವಾಗ
ಅವ್ರು ಆಮೇಲೆ ಮಾತಾಡಿ ಪ್ಲೀಸ್.
ಇಲ್ಲಿಗೆ ಆಗಮಿಸಿದ್ದೇವೆ. ಇಲ್ಲಿ ನೋಡ್ತಾ ಇದ್ದೀರಾ, ಈಗಾಗಲೇ ಇದೊಂದು ದೊಡ್ಡದಾದಂಥ ದೊಡ್ಡದಾದಂಥ ಒಂದು ಆವರಣದಲ್ಲಿ ಬುದ್ಧನ ಒಂದು ಅಪರೂಪದ ಧ್ಯಾನ ಮಂದಿರ ಸ್ತೂಪವನ್ನು ಮಾಡಿದ್ದಾರೆ. ಗ್ರಂಥಾಲಯವೂ ಇದೆ. ಆಮೇಲೆ ಒಳಗೆ ಹೋದರೆ ಬುದ್ಧನ ದೊಡ್ಡ ವಿಗ್ರಹ ಮತ್ತು ಅದರ ಕೆಳಗಡೆ ಒಂದು ಕ ಧ್ಯಾನದ ಸ್ಥಳ, ಸುತ್ತಮುತ್ತಲೂ ಪರಿಸರ, ವಿವಿಧ ರೀತಿಯ ಹೂ ಗಿಡಗಳ ಇದು. ಆದರೆ ಒಳಗಡೆ ಇಲ್ಲಿ ಗೇಟ್ ದಾಟಿ ಒಳಗಡೆ ಹೋಗುತ್ತಿದ್ದ ಹಾಗೆಯೇ ನೋ ಫೋಟೋಗ್ರಾಫ್ಸ್, ನೋ ವೀಡಿಯೋಸ್ ಅಂತ ಪ್ರೊಹಿಬಿಟೆಡ್ ಅಂತ ಹಾಕಿದ್ದಾರೆ. ಇದು ಏನು ಕಾರಣ ಗೊತ್ತಿಲ್ಲ. ಇದೊಂದು ಭಾರತದ ಒಟ್ಟು ಹಣೆ ಬರ ಇದು. ಇರಲಿ ಬಿಡಿ, ಮತ್ತು ನಾವು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನೋಡಿ, ಬುದ್ಧನ ಒಂದು ಆಶಯ ಏನಿತ್ತು, ಮೈತ್ರಿ, ಕರುಣೆ, ಕಾರುಣ್ಯ, ಪ್ರೀತಿ, ಅಹಿಂಸೆ. ಇದು ಇವತ್ತು ಈಗ ಜಗತ್ತಿನ ಮೂವತ್ತ್ಮೂರು ರಾಷ್ಟ್ರಗಳಲ್ಲಿ ಬುದ್ಧನ ಧರ್ಮವನ್ನು ಆಚರಣೆ ಮಾಡುವಂಥ ಇದು. ಭಾರತದಲ್ಲಿ ಬುದ್ಧನ ಧರ್ಮ, ಬುದ್ಧ ಬುದ್ಧ ಧರ್ಮ ಆರಂಭ ಆಗತ್ತೆ. ಬುದ್ಧ ಏನು ಭಾರತದಿಂದ ಏನು ಒಂದು ವಿಶೇಷವಾದಂಥ ಆಶಯವನ್ನು ಕೊಟ್ಟ, ಸರ್ವರಿಗೂ ಶಾಂತಿ ಬರಬೇ ಇರಬೇಕು, ಎಲ್ಲರೂ ಸಮಾನರು, ಯಾರೂ ಇಲ್ಲಿ ಯಾರಲ್ಲೂ ಯಾರ ನಡುವೆಯೂ ಭಿನ್ನ ಭೇದವಿಲ್ಲ ಎನ್ನುವ ಮಾತನ್ನು ಬುದ್ಧ ಸಾರಿದ. ನಂತರ ಅಶೋಕ ಚಕ್ರವರ್ತಿಯ ಕಾಲದಲ್ಲಿ ಬುದ್ಧನ ಧರ್ಮ ಅದು ಹೆಚ್ಚೆಚ್ಚು ಮುಂಚೂಣಿಗೆ ಬಂತು. ಭಾರತದಿಂದ ಅದು ಬೇರೆ ಬೇರೆ ದೇಶಗಳಿಗೆ ಅದು ಹೋಯಿತು. ನೀವೆಲ್ಲ ಗಮನಿಸಿದ್ದೀರ. ನಿಜವಾಗಲೂ ಗುಲ್ಬರ್ಗದ ಒಂದು ಭೌಗೋಳಿಕ ಪ್ರದೇಶಗಳ ಪ್ರದೇಶದಲ್ಲಿ ಇಂತಹ ಒಂದು ಅಪರೂಪದ ಒಂದು ಬುದ್ಧ ಬುದ್ಧನ ಧಾಮವನ್ನು ಮಾಡಿರೋದು ನಿಜಕ್ಕೂ ಸಂತೋಷ ಕೊಡುವಂಥದ್ದು ಇದು. ಇನ್ನಷ್ಟು ವಾಸ್ತುವನ್ನು ಬಳಸಿ ಮಾಡಬಹುದಿತ್ತೇನೋ, ಆದರೆ ಮುಗಿಲೆತ್ತರದ ಕಟ್ಟಡಗಳು, ಸ್ತೂಪಗಳನ್ನು ಕಟ್ಟಿದ್ದಾರೆ ನಿಜ. ಆದರೆ ಅದಕ್ಕೊಂದು ಸಾವಯವ ಒಂದು ಹೃದಯ ಹೃದಯಕ್ಕೆ ಮುಟ್ಟುವ ರೀತಿಯಲ್ಲಿ ಇಲ್ಲಿನ ಒಂದು ವಾಸ್ತುಶಿಲ್ಪವನ್ನು ವಿನ್ಯಾಸ ಮಾಡಬಹುದಿತ್ತು ಅಂತ ನನಗೆ ಅನಿಸುತ್ತೆ. ನಾನೀಗ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪ ಉಪಾಧ್ಯಕ್ಷರಾದಂಥ ಶಿವಾನಂದ ಕುಗ್ವಿಯವರಿಗೆ ಮಾತಾಡಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಇಲ್ಲಿಗೆ ಆಗಮಿಸಿದ್ರೆ ಏನು ಅನಿಸ್ತು ಸರ್?
ತುಂಬ ಅಪರೂಪದ ಸ್ಥಳ ಇದು. ಬುದ್ಧ ವಿಹಾರ, ಬುದ್ಧ ಧಾಮ ಅಂತ ಏನು ಇಲ್ಲಿ ಕಟ್ಟಿದ್ದಾರೆ. ಗುಲ್ಬರ್ಗದ ಗುಲ್ಬರ್ಗದಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಇರ್ಬೋದು. ನಾವು ಭಾಳ ವರ್ಷದ
ಮೂವತ್ತು ಕಿಲೋಮೀಟ್ರ್ ಅಲ್ಲ, ಗುಲ್ಬರ್ಗಿಂದ ಮೂವತ್ತು ಕಿಲೋಮೀಟರ್ ಅಲ್ಲ. ಹಾಂ ಹೇಳಿ, ಪರವಾಗಿಲ್ಲ. ಹಾಂ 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 ಹಾಂ
ಇಂಥ ಒಂದು ಆಗಲಿ ನಮ್ಮ ಸ್ನೇಹಿತರೆಲ್ಲ ಒಟ್ಟಿಗೆ ಸೇರಿ ಬಂದಿದ್ದೀವಿ.
ಹಾಂ
ಇದು ಒಂದು ರೀತಿ ನಾವು ಕೂಡ ಎಲ್ಲ ಸರ್ವಧರ್ಮದ ಪ್ರತಿನಿಧಿಗಳೆಲ್ಲ ಇದ್ದಾರೆ ಇಲ್ಲಿ.
ಹಾಂ ಹಾಂ
ನಮ್ಮ ರೈತ ಸಂಘದ ಹಿರಿಯ ಮುಖಂಡರೆಲ್ಲ ಇದ್ದಾರೆ.
ಹಾಂ
ನಮಗೆ ಇಲ್ಲಿ ಬಂದವಾಗ ಇಲ್ಲಿ ಒಂದು ಪ್ರಶಾಂತತೆ ಇದೆ.
ಹಾಂ
ಬುದ್ಧನ ಒಂದು ಏನು ಅವನು ಬುದ್ಧ ಪ್ರ ಸಾರಿದ್ದ ಒಂದು ಶಾಂತತೆಯನ್ನು, ಆ ಮನಃಶಾಂತಿ ಇಲ್ಲಿ ಸಿಗುತ್ತೆ.
ಹಾಂ ಹಾಂ
ಜೊತೆಗೆ ನಮಗೆ ಇಡೀ ವಿಶ್ವಕ್ಕೆ ಅಹಿಂಸೆಯನ್ನು ಸಾರಿದಂಥ ಮಹಾನ್ ಬುದ್ಧನ ಮೂರ್ತಿಯನ್ನು ನೋಡಿದ್ವಿ. ಒಂದು ತಳಮನೆಯಲ್ಲಿದೆ ಒಂದು ಮ ಇದು ಒಂದು ಮೂರ್ತಿ, ಕಪ್ಪು ಮೂರ್ತಿ ಅದು. ಅಲ್ಲಿ ಭಾಳ ಪ ಪ್ರಶಾಂತವಾಗಿ ಒಂದು ಹತ್ತು ನಿಮಿಷ ಧ್ಯಾನ ಮಾಡ್ತಕ್ಕೆ ಮಾಡೋದಕ್ಕೆ ಅವಕಾಶ ಇದೆ. ಅಲ್ಲಿ ಧ್ಯಾನ ಮಾಡಿದ್ವಿ. ಹಾಗೆ ಅದು ಮತ್ತೊಂದು ಮೇಲ್ಮನೆಯಲ್ಲಿ ಭಾಳ ಎತ್ತರದ ಒಂದು ಬಂಗಾರದ ಬಣ್ಣದ ಬುದ್ಧನ ವಿಗ್ರಹ ಇದೆ. ಅದು ಕೂಡ ಭಾಳ ಅದ್ಭುತವಾಗಿದೆ. ಅಲ್ಲಿ ನಾವೆಲ್ಲ ಸ್ನೇಹಿತರು ಒಂದು ಧ್ಯಾನ ಮಾಡಿದ್ವಿ. ಕೂತ್ಕೊಂಡು ಧ್ಯಾನ ಮಾಡೋದಿದೆಯಲ್ಲ, ಅದೇ ಒಂದು ರೀತಿಯಿಂದ ಮಾನ ಮನಸ್ಸಿಗೆ ಒಂದು ಸಂಸ್ಕಾರ ಆಗುತ್ತೆ. ಹಾಗೆ ದೊಡ್ಡ ಸ್ತೂಪ ಸ್ತೂಪ ಅಂತ ಹೇಳ್ತೀವಿ, ಅದಕ್ಕೆ ಒಂದು ದೊಡ್ಡ ಗುಂಬ ಗುಮ್ಮಟ ಥರ ಇದೆ.
ಗುಮ್ಮಟ. ಹ್ಞೂ
ಅದು ಒಂದು ಬುದ್ಧ ಧಾಮ ಅಂತ ಒಂದು ಕಲ್ಪನೆಯಲ್ಲಿ ಮಾಡಿದ್ದಾರೆ. ಇದು ಮಾಡಿದಂಥ ಹಿರಿಯರು, ಇದರ ಫೌಂಡರ್ಸ್ ಯಾರಿದ್ದಾರೆ ಅವರಿಗೆ ನಿಜವಾಗೂ ಧನ್ಯವಾದ ಹೇಳಬೇಕು. ಒಂದು ಪ್ರಕೃತಿ ನಿಸರ್ಗದ ಒಂದು ವಾತಾವರಣ ಇದೆ ಇಲ್ಲಿ, ಅದನ್ನು ನೀವು ಅನುಭವಿಸ್ಬೋದು. ಇಲ್ಲಿ ಯಾರು ಯಾರೇ ಬಂದರೂ ಕೂಡ ಅದನ್ನು ಇಲ್ಲಿ ಒಂದು ರೀತಿಯಿಂದ ಭಾಳ ಪ್ರಶಾಂತವಾದ ವಾತಾವರಣ ಒಂದು ನಮ್ಮ ಮನಸ್ಸಿಗೆ ಭಾಳ ಒಂದು ಇದನ್ನು ನೀಡುತ್ತೆ. ಮತ್ತಿಲ್ಲಿ ಅಂಬೇಡ್ಕರ್ ಅವರು ಬುದ್ಧ ಧರ್ಮಕ್ಕೆ ಸೇರಿದಂಥ ಆ ಕಾಲದ ಒಂದು ಪ್ರತಿಮೆಗಳಿದಾವೆ ಇಲ್ಲಿ. ಬುದ್ಧ ಅಂಬೇಡ್ಕರ್ ನೇತೃತ್ವದಲ್ಲಿ ಬೌದ್ಧ ಧರ್ಮಕ್ಕೆ ಸೇರ್ತಾರಲ್ಲ, ಅದರ ಹಿಂದ್ಗಡೆ ಅವರು ಸಾವಿರಾರು ಜನ, ಲಕ್ಷಾಂತರ ಜನ ಸೇರ್ತಾರೆ ಆ ಕಾಲದಲ್ಲಿ. ಆ ಪ್ರತಿಮೆಗಳು ಭಾಳ ಅದ್ಭುತವಾಗಿವೆ. ಅದು
ನಿಜಕ್ಕೂ ಈ ಪ್ರತಿಮೆ ಮಾತ್ರ ಆ, ಬಹಳ ಭಾಳ ಭಾಳ ಒಂಥರ ಒಂದು ಗಮನ ಸೆಳೆಯುವ, ಮನ ಸೆಳೆಯುವ ರೀತಿಯಲ್ಲಿದೆ ನಿಜವಾಗ್ಲೂ.
ಹೌದು, ಮನಸ್ಸೆಳೆಯೋ ರೀತಿಯಲ್ಲಿದೆ ಅಂಬೇಡ್ಕರ್ ಪ್ರತಿಮೆ, ಸಾಂಕೇತಿಕವಾಗಿದೆ.
ಹಾಂ ಮತ್ತು ಭಾಳ ಸಾಂಕೇತಿಕವಾಗಿದೆ. ಏನಂದರೆ ಬ ಬುದ್ಧ ಧರ್ಮಕ್ಕೆ ಸೇರ್ಪಡೆಯಾಗುವ ಆಗಿ ಅವರು ಅವ್ರಿಗೆ ಅವ್ರ ಹಿಂದೆ ಆ, ಲಕ್ಷಾಂತರ ಜನ ಸೇರುವ ಒಂದು ಒಂದು ಸಂಕೇತವನ್ನು, ಮೂಮೆಂಟಿನ ಸಂಕೇತವನ್ನು ತೋರಿಸ್ತಾ ಇದೆ ಅಲ್ವಾ?
ಹೌದು, ಒಂದು ಚ ಮೂಮೆಂಟ್ ಟೈಪ್ ಅದು ಭಾಳ ತುಂಬ ಅದ್ಭುತವಾಗಿದೆ.
ಹಾಂ, ಅದು ಒಂದು ಫಿಲಾಸಫಿಕಲಿ ಮತ್ತು ಬೇರೆ ಬೇರೆ ರೀತಿಯಲ್ಲೂ ಅದನ್ನು ನೋಡ್ಬ ನೋಡ್ಬೋದು ನೋಡ್ಬೋದು ಹಾಂ
ಹೌದೌದು, ನೋಡ್ಬೋದು. ಭಾಳ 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 ನಮಗೆ ಖುಷಿ ಆಯಿತು ಇಲ್ಲಿ ಬಂದಿದ್ದು ನಮ್ಮ ಸ್ನೇಹ.
ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಯು ಪಿ ಜೋಸಫ್ರವರು ಆ, ಸ್ತೂಪದಿಂದ ಹೊರಗೆ ಬರುವಾಗ ಆ, ಅಲ್ಲಿ ಇವರಿಗೆ ಕೇಳಿದರು, ಇಲ್ಲಿ ಸ- ಎಲ್ಲ ಧರ್ಮದವರಿಗೂ ಅವಕಾಶ ಅಲ್ಲವೇ ಅಂತ. ಯಾಕಂದರೆ ಎದುರುಗಡೆ ಆ, ಒಂದಿಷ್ಟು ಮಹಿಳೆಯರು, ಮುಸ್ಲಿಂ ಮಹಿಳೆಯರು ಆಗ ಆಗಮಿಸ್ತಾ ಇದ್ದರು. ಸೊ ಆ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರು. ಸೊ ನೋಡಿ, ಬುದ್ಧನ ಒಂದು ಆಶಯ ಏನು ಅನ್ನೋದು, ಆ, ನಮ್ಮ ಮನುಷ್ಯ ಹುಟ್ಟು ಹಾಕಿದ ಧರ್ಮ ಮುಖ್ಯ ಅಲ್ಲ, ಎಲ್ಲ ಮನುಷ್ಯರು ಭಾಳ ಇಂಪಾರ್ಟೆಂಟ್ ಅಂತ. ಅದನ್ನು ಬುದ್ಧ ಹೇಳಿದ್ದು ಅದೇ, ಯೇಸು ಹೇಳಿದ್ದು ಅದೇ, ಪೈಗಂಬರ್ ಹೇಳಿದ್ದು ಅದೇನೆ. ಆ, ಇದ್ರ ಬಗ್ಗೆ ನೀವೇ ಹೇಳ್ತೀರಿ ಸರ್?
ನೋಡಿ, ಬುದ್ಧ ಜಾತ್ಯತೀತವಾದಂಥ ಒಂದು ಚಿಂತಕ, ಒಬ್ಬ ಸಂತ ಅಂತ ಹೇಳಬೇಕಾಗತ್ತೆ ನಾನು ಅವನಿಗೆ.
ಹ್ಞೂ
ದೇವರು ಅಂತ ದೇವರಂಥ ಮನುಷ್ಯ, ದೇವರ ದೇವರಂಥವನು ಅಂತ ಹೇಳ್ಬೋದು ಹೊರತು ದೇವರು ಅಂತ ಹೇಳೋಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ತದೆ.
ಅಲ್ಲ, ದೇವರು ಅಲ್ಲ, ಅವರು ಇತಿಹಾಸ ಪುರುಷರು ಬಿಡಿ, ಅದು ಹುಟ್ಟಿ ಇದ್ದವರು ಅವರು.
ಹಾಂ, ಅವ್ರ ಇತಿಹಾಸ ಪುರುಷ. ಸಿ, ಭಾರತೀಯ ಎಲ್ಲ ಭಾರತೀಯ ವಾಸಿಗಳು ಎಲ್ಲರೂ ಒಂದೇ. ಇದರಲ್ಲಿ ಜಾತಿ ವ್ಯತ್ಯಾಸ ಇರಬಾರ್ದು, ಮೇಲು ಕೀಳು ಇರಬಾರ್ದು, ಸಮಾನತೆ ಇರಬೇಕು.
ಹ್ಞೂ
ಪ್ರತಿಯೊಬ್ಬನಿಗೂ ಈ ದೇಶದಲ್ಲಿ ಹುಟ್ಟಿದವನಿಗೆ ಸಮಾನತೆ ಇರಬೇಕು, ಎಲ್ಲ ಹಕ್ಕುಗಳು ಒಂದೇ ರೀತಿ ಇರಬೇಕು. ಅಂತರವನ್ನು ತಗ್ಗಿಸುವಂಥ ಪ್ರಯತ್ನ ಅವರು ಮಾಡಿದ್ದಾರೆ, ಅಂತರವನ್ನು ಕುಗ್ಗಿಸುವಂಥ ಪ್ರಯತ್ನ. ಸಮಾನತೆ ಬಗ್ಗೆ ಅವರು ಸಾರಿರುವಂಥ ಮಾತುಗಳಿಗೆ ನಾನು ಮನಸೋತು ಆ ಒಂದು ಈ ಸಂದರ್ಭದಲ್ಲಿ ಇಲ್ಲಿ ಬಂದು ಭಾಳ ಖುಷಿ ಆಯ್ತು ನನಗೆ. ನಾವು ಇಲ್ಲಿ ಬಂದಿರೋ ನಮ್ಮ ಗೆಳೆಯರುಗಳು ಎಲ್ಲರೂ ಅಷ್ಟೇ ಜಾತ್ಯತೀತ ಮನೋಭಾವದವರು, ಯಾರು ಜಾತಿ ಮೇಲೆ ಹೋಗುವಂಥವ್ರು ಇಲ್ಲ. ಅದು ಅದರಲ್ಲಿ ಇದು ಈ ಒಂದು ಸೀನ್ ನೋಡಿ ಭಾಳ ನನಗೆ ಆನಂದ ಆಯಿತು. ಅಂಬೇಡ್ಕರ್ ಅವರು ಭಾರತದ ಆಗಿನ ಜನ್ರೇಷನ್ನಿನ ಅತ್ಯಂತ ಉನ್ನತ ಶಿಕ್ಷಣ ಪಡೆದಂಥ ಒಬ್ಬ ಮಹಾ ಮೇಧಾವಿ ಮಾಧ್ಯ ಮೇಧಾವಿ ಅಂಥವರು ಈ ಧರ್ಮವನ್ನು ಸ್ವೀಕರಿಸ್ತಾರೆ ಅಂದಾಗ ಈ ಧರ್ಮದ ಈ ನೇತೃತ್ವ ವಹಿಸಿರುವಂಥ ಆ ಬುದ್ಧ ಅನ್ನೋ ಒಬ್ಬ ಪುಣ್ಯ ಪುರುಷ ಎಷ್ಟು ಪ್ರಾಮಾಣಿಕನಾಗಿ ಈ ದೇಶದ ಎಲ್ಲ ಜನರ ಬಗ್ಗೆ ಅವರು ಚಿಂತನೆ ಮಾಡಿರಬೇಕು ಅನ್ನೋದನ್ನು ಇವರು ಅರ್ಥ ಮಾಡಿಕೊಂಡು ಸೇರಿದ್ದಾರೆ, ಅರ್ಥ ಮಾಡಿಕೊಂಡು ಧರ್ಮ ಸೇರಿದ್ದಾರೆ.
ಮೇಧಾವಿ. ಹ್ಞೂ ಹ್ಞೂ ಹಾಂ ಹಾಂ ಶಶಿಕಾಂತ್ ಅವರೇ, ಒಂದು ನಿಮಿಷ ಬನ್ನಿ ಸರ್ ಇಲ್ಲಿ.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಬಂದು ಬಹಳ ಖುಷಿ ಪಟ್ಟಿದ್ದೇನೆ.
ಹಾಂ ಹ್ಞೂ
ಗೋಲ್ ಗುಂಬಾಸನ ಅಂತ ಒಂದು ಆ ಒಂದು ಮಾಡೆಲಲ್ಲಿ ಕಟ್ಟಿ ಅಲ್ಲಿ ಮೂರು ಪಂಚಲೋಹದ ಬಂಗಾರದ ಲೇಪ್ಯದ ಒಂದು ಮೂರು ಮೂರ್ತಿಗಳನ್ನ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದಲ್ಲದೆ ಒಂದು ಮೂವತ್ತರಿಂದ ನಲವತ್ತು ಮೂರ್ತಿಗಳು ವಿಧ ವಿಧವಾದ ಆಕಾರದಲ್ಲಿ ಅದನ್ನು ಅಲ್ಲಿ ಕೆತ್ತನೆ ಮಾಡಿ ಇಟ್ಟಿದ್ದಾರೆ.
ಹ್ಞೂ
ಅದನ್ನೆಲ್ಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ.
ಹ್ಞೂ
ತುಂಬ
ಯಾವ ಊರಿಂದ ಬಂದಿರಿ ಹೇಳ್ರಿ? ಕೆಲಸದವರಾ? ಕೆಲಸದವರಾ? ಹಾಂ. ಎಷ್ಟೊತ್ತಿಗೆ ಬರ್ತೀರಿ ಕೆಲಸಕ್ಕೆ?
ಒಂಬತ್ತು ಗಂಟೆಗೆ ಬರ್ತೇವೆ.
ಹೌದಾ? ಪಗಾರ ಎಷ್ಟು ಕೊಡ್ತಾರೆ?
ನಮ್ಗೆ ದಿನ ತಿನ್ಸೇ ಕೊಡ್ತಾರೆ.
ಹೌದಾ? ಹಾಂ ಹಾಂ. ನಿಮ್ಮದೆಲ್ಲ ಮನೆಯೆಲ್ಲ ಎಲ್ಲಿ ಎಲ್ಲಿದೆ?
ಕುಸ್ನೂರ್ ಒಳಗೆ ಅದ.
ಕುಸ್ನೂರಲ್ಲಿ. ನಡ್ಕೊಂಡು ಬಂದು ನಡ್ಕೊಂಡು ಹೋಗ್ತೀರೇನು?
ಹಾಂ ರೀ.
ಹಾಂ. ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾರೇನು?
ಹಾಂ, ಓದ್ತಾರೆ.
ಓದಿಸ್ಬೇಕು ಮಕ್ಕಳಿಗೆ.
ಆಯ್ತು.
ಹಾಂ, ಒಳ್ಳೇದಾಗಲಿ. ಶಶಿಕಾಂತ್, ಈಗ ಬುದ್ಧ ಗುರು ಹೇಗೋ ಮಹಾವೀರ ಗುರು ಕೂಡ ಭಾಳ ಅಪರೂಪ, ಜಗತ್ತಿಗೆ ಸಂದೇಶ ಕೊಟ್ಟವರು. ನೀವು ಮಹಾವೀರನ ಮಹಾವೀರನ ಪಂಥದವರು. ಇದ್ರ ಬಗ್ಗೆ ಏನು ಹೇಳಕ್ಕೆ ಹೇಳಿ ಇಷ್ಟಪಡ್ತೀರಾ?
ಮಹಾವೀರ ಬುದ್ಧ ಎಲ್ಲ ಒಂದು ರೀತಿಯ ಸಮಕಾಲೀನರು.
ಹ್ಞೂ
ಅವರು ಎಲ್ಲ ಧರ್ಮವನ್ನು ಒಟ್ಟಿಗೆ ಸೇರಿಸಿ ತಗೊಂಡು ಹೋದಂಥವ್ರು. ಮಹಾವೀರರು ಏನು ಮಾಡಿದ್ರು ಅಂದರೆ ಜೈನ ಧರ್ಮದ ಒಂದೇ ಇದನ್ನು ಪ್ರತಿಪಾದನೆ ಮಾಡ್ಕೊಂತ ಹೋದರು. ಹಾಗೆ ಎಲ್ಲ ಇಬ್ಬರ ಸಮಾನತೆಯ ಸಮಕಾಲೀನರಾದರು ಇಬ್ಬರು ಅಹಿಂಸೆಯನ್ನು ಬೋಧನೆ ಜಾಸ್ತಿ ಮಾಡಿದರು, ಪ್ರತಿಪಾದಿಸಿದರು.
ಪ್ರತಿಪಾದಿಸಿದರು. ಹ್ಞೂ
ಇಷ್ಟನ್ನು ಹೇಳ್ಬೋದು.
ಇಬ್ಬರು ಚಿಂತನೆ ಒಂದೇ.
ಹ್ಞೂ
ಹ್ಞೂ ಚಿಂತನೆ ಇಬ್ಬರದ್ದು ಒಂದೇ ಆಗಿತ್ತು.
ಅದು ಭರತ ಮತ್ತು ಅಣ್ಣತಮ್ಮರ ನಡುವಿನ ಒಂದು ಘಟನೆ ಇದೆಯಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ತ್ಯಾಗಕ್ಕೆ ಮಹತ್ವ ಕೊಟ್ಟರು ಬಾಹುಬಲಿಯವರು.
ಹಾಂ, ಬಾಹುಬಲಿಯವರು.
ಬಾಹುಬಲಿ ಭರತ ಚಕ್ರವರ್ತಿ ಇಡೀ ಚಕ್ರವರ್ತಿಯೇ ನಾನಾಗಬೇಕು ಅನ್ನುವಂಥ, ಇಡೀ ಖಂಡದಲ್ಲೇ ನಾನೊಬ್ಬ ಚಕ್ರವರ್ತಿ ಆಗಬೇಕು ಅಂತ ಹೊರಟಾಗ ಅದನ್ನು ವಿರೋಧಿಸಿ ಇವರು ಯುದ್ಧ ಮಾಡ್ತಾರೆ.
ಹಾಂ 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 ಹ್ಞೂ
ಆ ಸಮಯದಲ್ಲಿ ಯುದ್ಧ ಮಾಡಿ ಕೊನೆಯದಾಗಿ ಏನು ಬಾ ಭರತನನ್ನು ಎತ್ತಿ ಬಿಸಾಕುವಂಥ
ಹಾಂ. ಅದು ಜನ ಹೇಳ್ತಾರಲ್ಲ ಸರ್, ಅಹಿಂಸೆಯ ಪ್ರಕರಣ, ಭರತ ಮತ್ತು ಬಾಹುಬಲಿ ನಡುವೆ ಯುದ್ಧ ನಡೆದಾಗ ಜನರು ಹೇಳ್ತಾರಂತೆ, ಅದೇನು ನೀವಿಬ್ಬರೇ ಇಬ್ಬ ಅದೇನು ಏನು ಹೇಳಿ ಸರ್ ಅದು?
ಈ ಭೂಮಿಗಾಗಿ ನಡೆಯುವಂಥ ಯುದ್ಧದಲ್ಲಿ ಸೈನಿಕರನ್ನು ಯಾಕೆ ಬಲಿ ಕೊಡ್ತೀರಿ, ಅದು ಹಿಂಸೆ ಆಗ್ತದೆ ಅಂತ ಹೇಳಿದಾಗ ಇವರು ಮಲ್ಲಯುದ್ಧ, ಜಲಯುದ್ಧ ಈ ಯುದ್ಧಗಳನ್ನೆಲ್ಲ ಇಬ್ಬರೇ ಮಾಡಿ ಅಣ್ಣ ತಮ್ಮಂದಿರೇ ಕೊನೆಯಲ್ಲಿ ಆ ಬಾ ಭರತನನ್ನು ಎತ್ತಿ ಬಿಸಾಕಬೇಕು ಅಂತೇಳಿ
ಹ್ಞೂ ಹಾಂ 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 ಹಾಂ
ಬಾಹುಬಲಿ
ಪ್ರಯತ್ನ ಮಾಡಿದಾಗ ಆ ಬಾಹುಬಲಿಗೆ ದಗತೆ, ನನಗೆ ಯಾಕೆ ಇದು ಬೇಕು, ಒಂದು ಭೂಮಿಗಾಗಿ ಒಂದು ಹಿಂಸೆಯನ್ನು ಮಾಡ್ಬೇಕಲ್ಲ ಅಂಥೇಳಿ
ಹ್ಞೂ ಹಾಂ ಹಾಂ ಹಾಂ
ಜ್ಞಾನೋದಯ ಆಗುತ್ತೆ.
ಜ್ಞಾನೋದಯ ಆಗಿ ಅವನು ಅದನ್ನು ಅವನನ್ನು ಕೆಳಗೆ ಬಿಡ್ತಾನೆ ಭೂಮಿಗೆ. ಇವನೇ ತ್ಯಾಗ ಮಾಡಿ ಎಲ್ಲ ಅಧಿಕಾರವನ್ನು ಅವನ ಆಸ್ತಿಯನ್ನೆಲ್ಲ ಪೂರ ಅವನಿಗೆ ಬಿಟ್ಟುಕೊಟ್ಟು
ನಿನ್ನ ಅಧಿಕಾರ ಎಲ್ಲ ನೀನೇ ಹಿಡ್ಕ.
ಹ್ಞೂ
ಇವನು ದೀಕ್ಷೆ ಪಡಿತಾನೆ.
ಹ್ಞೂ ಬಸವರಾಜಗೌಡ್ರೆ, ಹನ್ನೆರಡನೇ ಶತಮಾನದಲ್ಲಿ ಶತ ಶತಮಾನದಲ್ಲಿ
ಮಾತಾಡ್ತೀರಿ.
ಕೇಳೋದು.
ಬಸವಣ್ಣನವರು ಒಂದು ಇದೇ ರೀತಿಯ ಬುದ್ಧ ಏನು ಮಾಡಿದರು, ಮಹಾವೀರ ಏನು ಮಾಡಿದರು, ಅದೇ ಕೆಲಸವನ್ನು ಹನ್ನೆರಡನೇ ಶತಮಾನದಲ್ಲಿ ಬ ಬಸವಣ್ಣವರು ಮಾಡಿದರು.
ಹೌದು,
ಬಹಳ ಮುಖ್ಯವಾಗಿ ಬಸವಣ್ಣನವರು ಕೂಡ ಇದೇ ತತ್ವವನ್ನು ತತ್ವವನ್ನು ಸಿದ್ಧಾಂತವನ್ನೇ ಹೇಳಿದವರು.
ಇದೇ ಇದೇ ಸಿದ್ಧಾಂತನೇ. ಹೌದು
ನಾವೀಗ ಗುಲ್ಬರ್ಗ ಅಂದರೆ ಕಲ್ಯಾಣ ಕ್ರಾಂತಿಯಾದಂಥ ಪ್ರದೇಶಗಳಲ್ಲಿ ಪ್ರದೇಶ ಗುಲ್ಬರ್ಗದಲ್ಲಿ ಇದ್ದೀವಿ ಇವತ್ತು.
ಹೌದು ಹೌದು.
ಸೊ ಈ ಒಂದು ಸ್ತೂಪ ನೋಡಿದಾಗ ನಿಮಗೆ ಬ ಬಸವಣ್ಣನ ಕಣ್ಣಲ್ಲಿ ಯಾವ ಥರ ಹೇಳ್ತೀರಿ ನೀವು? ಇದು ನೋಡಿದ್ರಲ್ಲ ನಿಮಗೆ ನಿಮಗೆ ಏನು ಅನ್ನಿಸ್ತು?
ಅಲ್ಲ, ಬಸವಣ್ಣ ಹೋರಾಟ ಮಾಡಿದ ಊರಿನಲ್ಲೇ ಇದನ್ನು ಸ್ಥಾಪನೆ ಮಾಡಿದ್ದನ್ನು ಭಾಳ ಹೆಮ್ಮೆ ಅಂತ ವಿಚಾರ.
ಹಾಂ ಹಾಂ ಹಾಂ
ಇಷ್ಟು ಸುಂದರವಾದ ಮೂರ್ತಿಯನ್ನು ಮಾಡಿ, ಇಷ್ಟು ಸುಂದರವಾದ ಗೋಪುರವನ್ನು ಕಟ್ಟಿ ಇದೆಲ್ಲ ಮಾಡಿದಾರಲ್ಲ, ಹಾಗೆ ಬಸವಣ್ಣದ್ದು ಒಂದು ಮಾಡಬೇಕಿತ್ತು ಅಂತ ನನ್ನ ಅಭಿಪ್ರಾಯ.
ಹಾಂ ಹಾಂ ಹಾಂ
ಅದು ಮಾ ಬಸವ ಕಲ್ಯಾಣದಲ್ಲಿ ಮಾಡಿದ್ದಾರೆ, ಅಲ್ಲೂ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಅದು ಬಸವ ಕಲ್ಯಾಣದಲ್ಲಿ ಮಾಡಿದಾರಲ್ಲ. ಹಾಂ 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 ಹಾಂ
ಅವನು ಹೋರಾಟನೂ ಅಷ್ಟೇ ಜಾತ್ಯತೀತವಾಗಿದ್ದ ಹೋರಾಟ ಮಾಡಿದ ಅಂತ ಪುಣ್ಯಪುರುಷ.
ಹಾಂ ಹಾಂ
ಆದ್ದರಿಂದ ಆ ಧರ್ಮನೂ ಭಾಳ ವಿಸ್ತಾರವಾಗಿ ಬೆಳಿಬೇಕು ಅಂತ ನಮ್ಮ ಅಭಿಪ್ರಾಯ.
ಹಾಂ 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 ಹಾಂ
ಆ ಧರ್ಮದಲ್ಲೇ ಎಲ್ಲರೂ ಆ ಧರ್ಮದ ಅಡಿಯಲ್ಲೇ ಬಂದರೆ ಜಾತ್ಯತೀತವಾಗಿ ಒಂದು ಇದನ್ನು ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ.
ಹಾಂ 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 ಹಾಂ.
ಇಷ್ಟು ಹೇಳಕ್ಕೆ ಬಯಸ್ತೇನೆ.
ಈಗ ಬಹಳ ಮುಖ್ಯವಾದಂಥ ಮೂರು ಜನ ಸರ್ವಧರ್ಮ ಸ ಸಮನ್ವಯಕರು ಸ ಸಂತರಾದಂಥ ಬುದ್ಧ ಗುರು, ಮಹಾವೀರ ಗುರು ಮತ್ತು ಬಸವಣ್ಣನ ಬಗ್ಗೆ ನಾವು ಇಲ್ಲಿ ಮಾತನಾ ಮಾತನಾಡಿಸಿದೆ. ನಿಜಕ್ಕೂ ಇದೊಂದು ಸ್ಥಳದಲ್ಲಿ ನಿಂತಾಗ ಒಂದು ರೀತಿಯ ಮನಸ್ಸಿಗೆ ಶಾಂತಿ ಸಿಗೋದೊಂದು ಸತ್ಯ. ಅಂತಹ ಒಂದು ವಾತಾವರಣವನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಿಜಕ್ಕೂ ಇದೊಂದು ದೊಡ್ಡ ದೊಡ್ಡದಾದ ಒಂದು ಪ್ರವಾಸಿ ತಾಣವಾಗಿ ರೂಪಾಂತರಗೊಂಡಿದೆ. ಆದರೆ ಒಂದೇನಪ್ಪ ಅಂತಂದರೆ, ಭಾಳ ಮುಖ್ಯವಾಗಿ ಪ್ರವಾಸಿ ತಾಣದವಾಗಿ ಪ್ರವಾಸಿಗರು ಬರೋದು ಎಷ್ಟು ಮುಖ್ಯವೋ, ಈ ಬುದ್ಧ ಗುರುವಿನ ಆಶಯ ಮತ್ತು ಮಹಾವೀರನ ಆಶಯ, ಬುದ್ಧನ ಬಸವಣ್ಣನ ಆಶಯವನ್ನು ನಾವು ಕನಿಷ್ಠ ಪಕ್ಷ ಆದರೂ ಅಳವಡಿಸ್ಕೋಬೇಕು ಅಂತ ಅನಿಸುತ್ತೆ. ಯಾಕಂತಂದರೆ ಇವತ್ತು ಈ ಬಸವಣ್ಣನ ಅನುಯಾಯಿಗಳು ಯಾ ಎಲ್ಲೆಲ್ಲಿ ಮಠದ ಮಠದ ಅಡಿಯಲ್ಲಿ ಹೋಗಿ ಏನೇನಾಗಿದ್ದಾರೆ, ಮಹಾವೀರನ ಅನುಯಾಯಿಗಳು ಸ್ವಾಮಿಗಳ ಹಿಂದ್ಗಡೆ ಹೋಗಿ ಏನೇನಾಗಿದ್ದಾರೆ ಅನ್ನೋದೆಲ್ಲ ಈಗೆಲ್ಲ ನಮಗೆಲ್ಲ ಗೊತ್ತಾಗ್ತಾ ಇದೆ. ಆದರೆ ಇವತ್ತು ಸಮಾಜವನ್ನು ಒಡೆದು ಹಾಕುವ, ಧರ್ಮ ಧರ್ಮಗಳ ನಡುವೆ ಗೋಡೆಗಳನ್ನು ಕಟ್ಟುವ, ಜಾತಿ ಜಾತಿಗಳ ನಡುವೆ ಗೋಡೆಗಳನ್ನು ಕಟ್ಟುವ ಒಂದು ಸಂದರ್ಭ ರಾಜಕಾರಣ ಇವತ್ತು ಇರೋ ಇರೋ ಹೊತ್ತಿನಲ್ಲಿ ಇಲ್ಲಿಗೆ ಬಂದವರು ಕನಿಷ್ಠ ಪಕ್ಷ ತನ್ನ ಮನೆಯ ಪಕ್ಕದಲ್ಲಿರುವ ಒಬ್ಬ ಅನ್ಯ ಧರ್ಮ ಧರ್ಮದವನು ಕೂಡ ಮನುಷ್ಯನೇ, ಅವನಿಗೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಒಂದು ಕ ಎರಡು ಕಣ್ಣು, ಮೂಗು ಎಲ್ಲವೂ ಇದ್ದಾವೆ, ನನ್ನ ಹಾಗೆಯೇ ಆತ ಊಟ ಮಾಡ್ತಾನೆ ಅನ್ನೋದು ತಿಳಿಬೇಕು. ಬಹುಸಂಖ್ಯಾತರಾದ ಮಾಡಿದ ಕಾರಣಕ್ಕಾಗಿ ಒಬ್ಬ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡೋದಲ್ಲ. ಇವೆಲ್ಲವನ್ನೂ ಕನಿಷ್ಠ ಪಕ್ಷ ಇಲ್ಲಿ ಬಂದ ತಿಳ್ಕೋಬೇಕು ಅಂತ ನನಗನ್ಸುತ್ತೆ. ಏನಂತೀರಿ ಶಿವಾನಂದವರೇ?
ನಿಜವಾಗೂ ಹೌದು.
ಹ್ಞೂ
ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನ, ದುರ್ಬಲರನ್ನ ತುಳಿಬಾರ್ದು ಅನ್ನೋದು ಅದು ಬುದ್ಧ ಆಗ್ಬೋದು, ಮಹಾವೀರ ಇರ್ಬೋದು, ಅವರ ತತ್ವದಲ್ಲೇ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಬಸವಣ್ಣ ಆಗ್ಬೋದು, ಅವರೆಲ್ಲ ಶತಮಾನಗಳ ಕಾಲ ವ್ಯತ್ಯಾಸ ಇದ್ದರೂ ಕೂಡ ಭಾಳ ಪೂರ್ವದಲ್ಲೇ ಸುಮಾರು ಆರು ಏಳನೇ ಶತಮಾನದಲ್ಲೇ ಮೋಸ್ಟ್ಲಿ ಬುದ್ಧ, ಮಹಾವೀರ ಅವರೆಲ್ಲ ಹೆಚ್ಚು ಕಡಿಮೆ ಈ ದೇಶಕ್ಕೆಲ್ಲ, ಇಡೀ ವಿಶ್ವಕ್ಕೆ ಅದ್ಭುತವಾದಂಥ ಒಂದು ಸಂದೇಶ ನೀಡಿದಾರಲ್ಲ, ಅದು
ಹ್ಞೂ ಹ್ಞೂ ಹಾಂ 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 ಹೌದೌದು ಹೌದೌದು ಹಾಂ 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 हाँ इधर आओ जी, आप किधर से आए हैं?
ಫಾಲೋವರ್ಸು
ಬಹುಶಃ.
हैदराबाद। हाँ, अच्छा हुआ क्या?
हाँ, अच्छा, बहुत अच्छा था, बहुत बढ़िया है।
हाँ बढ़िया है।
बढ़िया एक्सपीरियंस क्या था, पहली बार देखे, बहुत अच्छा लगा।
आपका एक्सपीरियंस है क्या क्या? हाँ हाँ, ध्यान करिए उधर नहीं गए।
नहीं, जानकारी तो नहीं लिया था कुछ भी, कोई है ही नहीं वहाँ जानकारी के लिए।
हाँ, आपका नाम?
मेरा नाम नरेश कुमार अग्रवाल।
हाँ, अग्रवाल। ओ, ये बुद्ध स्तूप का, आपका बुद्ध के बारे में क्या ब, ब, बोलने को सकते हैं?
मेरे को उतना आइडिया नहीं था।
हाँ हाँ
बुद्ध बुद्ध भगवान बहुत अच्छी प्रेरणा दिए सो है,
बहुत अच्छी प्रेरणा दी है सो उन्होंने।
हाँ हाँ
बहुत अच्छा जो सो उनका व्यवहार है, ऐसा कुछ ज़्यादा उनके बारे में वो नहीं है।
हाँ हाँ हाँ। आओ जी, आपका नाम क्या है?
नरसिंह राव।
नरसिंह राव। इधर आओ, इधर आओ। वो देखो, वो अम्बेडकर का, अम्बेडकर बाबा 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 साहेब अम्बेडकर का स्टैचू
हाँ हाँ हाँ, संविधान
संविधान लिखे सो वाले।
है।
संविधान लिखी सो।
हाँ सही है। वो अब हमारा देश का कॉन्स्टिट्यूशन बनाए ना,
हाँ,
हाँ हाँ,
वो अम्बेडकर, अम्बेडकर वाले का। बोलिए, आपको क्या इस देख के क्या आपको मन के क्या हो गया?
बहुत शांति मिली,
बहुत शांति मिला, बहुत अच्छा लगा।
हाँ, एक एक मिनट एक मिनट। हाँ हाँ
बहुत शांति मिली। एक नौजवान बच्चों के लिए एक प्रेरणादायक का उनका संकल्प है।
हाँ हाँ हाँ
बहुत अच्छे बातें बोले सो उनके उनके चिन्ह कदम पे चलने का चलने का हम उसका प्रयास करेंगे।
हाँ चलने का, हाँ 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 हाँ। वो हमारा यूथ है ना, हाँ, उसको पास ये वो अम्बेडकर का, बुद्धा का विचार आज अवसर मन में आना आना है ना।
यूथ यूथ वैसा आना चाहिए उनके मन में।
Okay, thank you.
Thank you.
इसलिए आपका कोशिश चाहिए।
ಸ್ನೇಹಿತರೆ, ಹೈದರಾಬಾದಿನಿಂದ ಒಬ್ಬ ಗೆಳೆಯರು ಬಂದಿರೋ ಅವರನ್ನು ನಾವು ಮಾತನಾಡಿಸಿದ್ವಿ. ಈಗ ಪ್ರಾಯಶಃ ಇದೊಂದು ಅಪರೂಪದ ಸ್ಥಳ. ಗುಲ್ಬರ್ಗ ಬಂದವರು ದಯಮಾಡಿ ಇದನ್ನು ಮಿಸ್ ಮಾಡ್ಕೋಬೇಡಿ. ಆದರೆ ಬರುವಾಗ ಕನಿಷ್ಠ ಪಕ್ಷ ಒಂದೆರಡು ಗಂಟೆ ಸಮಯ ಇಟ್ಕೊಂಡು ಬನ್ನಿ. ಭಾಳ ಉತ್ತಮವಾದ ಸ್ಥಳ ಇದು. ನಮಸ್ತೆ, ನಾನು ಚಾರ್ವಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಕ ಸುದ್ದಿವಾಹಿನಿ. ನಮಸ್ತೆ.
ಸಾವಿರದ ಒಂಬೈನೂರ ಐವತ್ತರ ಅಕ್ಟೋಬರ್ ಹದಿನಾಲ್ಕರಂದು ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಆ, ನೇತೃತ್ವದಲ್ಲಿ ನಾಗಪುರದ ದೀಕ್ಷಾ ಭೂಮಿಯಲ್ಲಿ ಲಕ್ಷಾಂತರ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಆ ಸಂದರ್ಭದಲ್ಲಿ ಸೇರಿದಂಥ ಜನರ ಸ್ಟ್ಯಾಚುಗಳನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಸೇರಿದಂಥ ಪ್ರಮುಖರ ಹೆಸರು ಕೂಡ ಇಲ್ಲಿದೆ ನೋಡಿ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್, ಡಾಕ್ಟರ್ ಸವಿತಾ ಅಂಬೇಡ್ಕರ್, ಆ, ದಾದಾ ಸಾಹೇಬ್ ಗಾಯ್ ಗಾಯಕ್ವಾಡ್ ಆ, ಮತ್ತು ಸುಲೋಚನಾಬಾಯಿ ಡೋಂಗ್ರೆ, ಆ, ಕ ಶಾಂತ ಶಾಂತಾಬಾಯಿ ಶ ಕ ಶಂಕರ್ರಾವ್ ಶಂಕರ್ರಾವ್ ವಡಾಳಕರ್, ಆ, ರಾವ್ ಬಹದ್ದೂರ್ ಎನ್ ಶಿವ ಶಿವರಾಜ್, ಅಮೃತ ಅಮೃತರಾವ್ ಮ್, ದೋಂಡಿಬಾ ಕನಕಾಂಬಳೆ, ಜಸ್ಟಿಸ್ ಭೂಷಣ್ ರಾಮಕೃಷ್ಣ ಗವಾಯಿ, ಆ, ಬಲವಂತರಾವ್ ಆ, ಹನುಮಂತರಾವ್ ವರಾಳೆ, ಮುಕುಂದರಾವ್ ಅಂಬೇಡ್ಕರ, ಆ, ಇವರೆಲ್ಲ ಆ ಹೊತ್ತಿನಲ್ಲಿ ಸೇರಿದಂಥ ಪ್ರಮುಖರು.
ಭಾಳ ಪ್ರಮುಖರು.
ಪ್ರಮುಖರು ನೋಡಿ, ಇದೊಂದು ಇತಿಹಾಸ ನಮಗೆ ಸಿಗ್ತಿಲ್ಲ ಬಂದು ಬಂದಾಗ.
ಸಾವಿರದ ಒಂಬೈನೂರ ಐವತ್ತಾರರಲ್ಲಿ.
ಅರವತ್ತಾರರಲ್ಲಿ, ಹಾಂ.